ಎಲ್ಲರಿಗೂ ನಮಸ್ಕಾರಗಳು. ಕನ್ನಡದ ಕಠಿಣ ಪದಗಳು 50 ಕನ್ನಡದ ಕಠಿಣ ಪದಗಳು. ಈ ಪದಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. 1 Abhimanyu, 2 ಸಾಮ್ರಾಜ್ಯ, 3 ಷಟ್ಪದಿ, 4 ಕೃತಿಕಾರ, 5 ಸ್ವಾತಂತ್ರ್ಯ, 6 ಕೃಷ್ಣರಾಜ, 7 ಪ್ರವಾಹ, 8 ಶಿಕ್ಷಣ, 9 ವೃತ್ತಿ, 10 ಅಭಿವೃದ್ಧಿ, 11 ಬೆಲ್ಲದಚ್ಚು, 12 ಮುಗ್ಧತೆ, 13 ಪ್ರಾಸ, 14 ಸ್ವರ್ಣಕಮಲ, 15 ದ್ವೀಪ, 16 ಪುಟ್ಟಜ್ಜಿ, 17 ಗುಮ್ಮಟ, 18 ಪೂರ್ಣಚಂದ್ರ, 19 ಮೈಲಾರ, 20 ಪ್ರವೇಶ, 21 ಸಂಗಣ್ಣ, 22 ಮುಕ್ತಾಯಕ್ಕ, 23 ಷಡಕ್ಷರಿ, 24 ತೇಜಸ್ವಿ, 25 ಪ್ರತ್ಯಯ, 26 ಕ್ರೀಡಾಂಗಣ, 27 ದರ್ಶನ, 28 ಚಿತ್ರಸರಣಿ, 29 ಒಗಟು, 30 ವಿದ್ಯಾರಣ್ಯ, 31 ರಕ್ಷಣೆ, 32 ಬ್ರಹ್ಮಾಂಡ, 33 ಜಗತ್ತು, 34 ಪ್ರಪಂಚ, 35 ಅಭ್ಯಾಸ, 36 ಮೊಬೈಲ್, 37 ಅಷ್ಟಮಿ, 38 ಸುಲ್ತಾನ್, 39 ಉತ್ತರ, 40 ಕಾರ್ಮಿಕ, 41 ಪ್ಲಾಸ್ಟಿಕ್, 42 ಸೌಗಂಧಿಕ, 43 ಇತ್ಯಾದಿ, 44 ಗುಬ್ಬಚ್ಚಿ, 45 ಪ್ರಕೃತಿ, 46 ಸೂರ್ಯೋದಯ, 47 ಕಂಪ್ಯೂಟರ್, 48 ಇತ್ಯಾದಿಗಳು, 49 ಲಾಭವಾಯಿತು, 50 ಅರಿವಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.